ಹಾಯ್ ಎಲ್ಲರಿಗೂ, welcome to my YouTube channel. So ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ಸೊ ಏನಪ್ಪ ಇದು, ಎಲ್ಲರೂ ರೆಡಿ ಆಗ್ತಾ ಇದ್ದಾರಲ್ಲ, ಎಲ್ಲರೂ ಎಲ್ಲಿ ಹೋಗ್ತಿದ್ದಾರೆ ಅಂತ ನಿಮ್ಗೊಂದು ಥಾಟ್ ಬರ್ಬೋದು. ಎಸ್, ನಾವು ಹೋಗ್ತಾ ಇದ್ದೀವಿ ನಮ್ಮ ಅಕ್ಕನ ಮನೆಗೆ. ಸೊ ನಮ್ಮ ಪಾಪು ಅವರು ಅವನ ಪಪ್ಪನ ಮನೆಗೆ ಹೋಗ್ಬಿಟ್ಟು it's been fifteen days ಆಯಿತು. ಸೊ ನಮಗೆಲ್ಲ ತುಂಬ ಅನ್ನಿಸ್ತಾ ಇತ್ತು, ಪಾಪು ನೋಡಬೇಕು ಪಾಪು ನೋಡಬೇಕು ಅಂತ. ನಂಗಲ್ಲ, ನಮ್ಮ ಪಪ್ಪ ನಮ್ಮ ಪಪ್ಪಂಗೆ ನನಗೆ ಸ್ವಲ್ಪ ಜಾಸ್ತಿ ಅನಿಸಿತ್ತು. ಸೊ ಅದಕ್ಕೇ ಎಲ್ಲರೂ ರೆಡಿ ಆಗ್ತಾಯಿದ್ವಿ. ನಾನು ಕೂಡ ಇವತ್ತು ಡ್ಯೂಟಿ ಆಫ್ ಡೇ ಮಾಡಿ ಬಂದದ್ದು. ಅದಾದಮೇಲೆ ನನ್ನ ತಂಗಿ ಕೂಡ ರೆಡಿ ಆದಳು, ನಾನು ಕೂಡ ರೆಡಿ ಆದೆ. ಸೊ ಓವರಾಲ್ ಎಲ್ಲರೂ ಕೂಡ ರೆಡಿ ಆದರು. ಆಮೇಲೆ ನಾವು ಮನೇನ ಬಿಟ್ವಿ. ಸೊ ಫಸ್ಟು ನನ್ನ ಅಜ್ಜಿ, ನನ್ನ ತಂಗಿ ಮತ್ತು ನನ್ನ ಅಮ್ಮ, ಈ ಮೂವರು ಹೊರಡ್ತಾಯಿದ್ರು. ಸೊ ಅವರ ಹಿಂದೆಯೇ ನಾವು ಕೂಡ ಹೊರಟ್ವಿ. ಇದೊಂಥರ ಜರ್ನಿ ತುಂಬ ಚೆನ್ನಾಗಿತ್ತು, because family ಎಲ್ಲೂ ಹೊರಗಡೆ ಹೋಗಿರಲಿಲ್ಲ. ಇದೊಂದು ಶಾರ್ಟ್ ಜರ್ನಿ ಆದರೂ ಕೂಡ ನಮಗೆ ತುಂಬ ಖುಷಿ ಕೊಡ್ತು. ಸೊ ಹಿಂಗೆ ಅವರೆಲ್ಲ ಹೋಗ್ತಾಯಿದ್ರು, ನಾನು ಅವರಿಂದ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ಆ್ಯಂಡ್ ಒಂಥರ ಖುಷಿ ಅನ್ಸುತ್ತಲ್ಲ, ಫ್ಯಾಮಿಲಿ ಜೊತೆ ಎಲ್ಲಾದರೂ ಔಟಿಂಗ್ ಹೋಗಬೇಕು ಅನ್ನೋದು ತುಂಬ ಖುಷಿ ಕೊಡುತ್ತೆ. ಸೊ ಕೆಲವೊಂದು ವಿಷಯ ತುಂಬ ಖುಷಿ ಕೊಡುತ್ತೆ. ಸೊ ನನ್ನ ತಂಗಿನ ನಾನು ಕರೆದ್ಬಿಟ್ಟು ಹೇಳ್ತಾ ಇದ್ದೆ, ನಿನ್ನ ಯೂಟ್ಯೂಬಲ್ಲಿ ಎಲ್ಲರೂ ಇಲ್ಲ ಇಷ್ಟಪಡ್ತಾರೆ ಗೊತ್ತಾ, ಎಲ್ಲರೂ ನಿನ್ನ ಕೇಳ್ತಿರ್ತಾರೆ ನಿನ್ನ ಜೊತೆ ವ್ಲಾಗ್ ಮಾಡಿದ್ರೆ ಇಷ್ಟ ಅಂತ ಎಲ್ರಿಗೂ ಅಂತ ಹೇಳಿ. ಆಮೇಲೆ ಫೈನಲಿ ನಮ್ಮದು ಆಟೋ ರೆಡಿ ಇತ್ತು, because ನಾವು ಬಸ್ಸಿಗೆ ಹೋಗಲಿಲ್ಲ, ಆಟೋನೇ ಬೇಕಿತ್ತು. Because ಇನ್ ಟೈಮ್ಗೆ ಬರೋಕ್ಕಾಗಲ್ಲ ಆಗಲ್ಲ. ಸೊ ಹೋಗಿ ಒಂದು ಟೂ ಅವರ್ಸ್ ಇದ್ದು ಬರೋದಕ್ಕಲ್ವ ಅಂತ ಅಂದ್ಬಿಟ್ಟು ಆಟೋನಲ್ಲಿ ಹೊರಟ್ವಿ. ಆಟೋ ಪ್ರಯಾಣ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿ ಕೊಡ್ತು. ನಮ್ಮ ಅಜ್ಜಿನೂ ಇದ್ದರು, ಅವನು ವೀಡಿಯೋ ಮಾಡ್ಕೊಂಡಿದ್ದೆ. ಆಮೇಲೆ ಫೈನಲಿ ನಾವು ಮನೆ ಬಿಟ್ಟಿದ್ದು ಆಯಿತು, ಆಟೋ ಹತ್ತಿದ್ದು ಆಯಿತು, ಆಟೋ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಿದ್ದು ಆಯಿತು. ಆ್ಯಂಡ್ ಈ ನಡುವೆ ನನಗೆ ಟೈಮ್ ಸಿಗೋದು ತುಂಬ ಕಡಿಮೆ. ಸೊ ಅದಕ್ಕೆ ನಾನು ವೀಡಿಯೋ ಮಾಡ್ತಾ ಇರೋದು ಕೂಡ ತುಂಬ ಕಡಿಮೆ. ಸೊ ಫೈನಲಿ ನಾವು ಮದ್ದೂರನ್ನ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ನಮ್ಮ ಅಕ್ಕಂಗೆ ಏನಾದರೂ ತೊಗೊಳ್ಳೋಣ ಬೇಕ್ರಿನಲ್ಲಿ ಅಂತ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಸ್ವೀಟ್ ಬನ್ ನೋಡಿದ್ವಿ, ಬಟ್ ನಮಗೆ ಯಾಕೋ ಅದು ನಿಜವಾಗ್ಲೂ ನನಗೆ ಇಷ್ಟ ಆಗಲಿಲ್ಲ. ಅವರು ಎರಡು ಪೀಸ್ ಕೊಟ್ಟರು, ತಿಂದು ನೋಡಿ ನಿಮಗೆ ಚೆನ್ನಾಗಿದೆ ಅಂದರೆ ತೊಗೊಳ್ಳಿ ಅಂತ. ನಿಜವಾಗ್ಲೂ ಕೂಡ ಅದು ಚೆನ್ನಾಗಿರಲಿಲ್ಲ, ರಫ್ ಆಗಿತ್ತು. ನಾನು ಅವ್ರ ಮುಂದೆ ಹೇಳಿದರೆ ಹರ್ಟ್ ಆಗುತ್ತೆ ಅಂದ್ಬಿಟ್ಟು, ಇಲ್ಲ ಚೆನ್ನಾಗಿದೆ ನಮಗೆ ಬೇಡ ಅಂತ ಅಂದ್ಬಿಟ್ಟು ಬಂದ್ವಿ. ಅದಾದಮೇಲೆ ಮತ್ತೆ ಇನ್ನೊಂದು ಬೇಕ್ರಿಗೆ ಹೋದ್ವಿ, ಅದು ಓಕೆ ಬೆಟರ್ ಅನ್ನೋ ಥರ ಇತ್ತು. ಸೊ ಅಲ್ಲಿ ಬಂದು ಖಾರ ಬಿಸ್ಕೆಟ್ ತೊಗೊಂಡ್ವಿ ಆ್ಯಂಡ್ ಇನ್ನೊಂದು ಏನು ಹೇಳ್ತಾರೆ, ಚಕ್ಲಿ ಮುರುಕು ತೊಗೊಂಡ್ವಿ. ಸೊ ಇದಿಷ್ಟು ತೊಗೊಂಡು ಫೈನಲಿ ನಾವು ರೀಚ್ ಆದ್ವಿ ನಮ್ಮ ಅಕ್ಕನ ಮನೆಗೆ. ಅವನು ನನ್ನ ಮರ್ತೇ ಬಿಟ್ಟಿದ್ದಾನೆ ಗೊತ್ತಾ, ಫುಲ್ ಮರ್ತ್ಕೊಂಡ್ಬಿಟ್ಟಿದ್ದಾನೆ. ನನ್ನ ಹತ್ರ ಬರೋದಕ್ಕೇ ಅಳ್ತಾ ಇದ್ದ ಅವನು. ನಾನು ಅಳಬೇಡ ಕಣಪ್ಪ, ನಾನು ಚಿಕ್ಕಿ ನಿನ್ನ ನೋಡ್ಕೊಂಡಿದ್ದೆ ಅಲ್ವಾ, ಹಂಗೆ ಹಿಂಗೆ ಅಂತ ನಾನು ಹಾಗೆ ಹೇಳ್ತಾ ಇದ್ದೆ. ಆಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ಅವ್ನು ನಮಗೂ ಕೂಡ ಅಡ್ಜಸ್ಟ್ ಆದ. ನನ್ನ ತಂಗಿ ಹತ್ರ ಫುಲ್ ಫನ್ ಮಾಡ್ಕೊಂಡು ಅವ್ನು ಫುಲ್ ನಗ್ತಾ ಇದ್ದ. ಅವ್ನ ಮುಖ ನೋಡಿ ತುಂಬ ಹದಿನೈದು ದಿನ ಆಗಿಬಿಡ್ತು. ಸೊ ನಮ್ಮನ್ನೆಲ್ಲ ಮರ್ತ್ಕೊಂಡ್ಬಿಟ್ಟಿದ್ದ. ಆಮೇಲೆ ಅವ್ರ ತಾತನ ಹತ್ರ ಹೋಗ್ಬಿಟ್ಟು ಅವ್ರ ತಾತ ಸಾಂಗ್ಸ್ ಎಲ್ಲ ಹಾಕಿದ್ರು, ದೇವ್ರ ಸಾಂಗ್ಸು. ಅದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಕೂತಿದ್ದ, ಅಳ್ತಾ ಇರಲಿಲ್ಲ. ಅಂದರೆ ಫಸ್ಟ್ ಟೈಮ್ ನೋಡಿದ್ದಲ್ಲ ಆಫ್ಟರ್ ಲಾಂಗ್ ಟೈಮ್, ಅದಕ್ಕೇ ಅಳ್ತಾ ಇದ್ದಿದ್ದು.
ಆಮೇಲೆ ಹಿಂಗೆ ಸುಮ್ಮನೆ ಕೂತಿದ್ವಿ. ಅವ್ರ ಪಪ್ಪ ಡೋಲ್ ತಂದು ಕೊಟ್ಬಿಟ್ಟಿದ್ದಾರೆ. ಡೋಲ್ನ ಚೆನ್ನಾಗಿ ಬಾರಿಸ್ತಾ ಇರ್ತಾನೆ. ಅಯ್ಯೋ, ನನಗೆ ಫುಲ್ ಫನ್ನಾಗಿತ್ತು, ಏನಿದು ಎಲ್ಲ ಥರನೂ ಗೊತ್ತಾಗುತ್ತಲ್ಲ ಇದಕ್ಕೆ ಬುದ್ಧಿ ಇವಾಗಲೇ ಅಂದ್ಬಿಟ್ಟು. ಸೊ ಫೈನಲಿ ನಾವೆಲ್ಲ ಆಟ ಎಲ್ಲ ಆಡಿಸ್ಬಿಟ್ಟು ಆ್ಯಂಡ್ ಹೋಗೋ ಟೈಮ್ ಬಂತು. ಸೊ ನಾವು ಹೊರಟ್ವಿ. ಮನೆ ಬಿಟ್ಟಿದ್ದೆ I think seven O clock ಅನಿಸುತ್ತೆ. ಸೊ ಅಲ್ಲಿಂದ ಮನೆಯಲ್ಲಿ ಸ್ವಲ್ಪ ರೈಸ್ ಖಾಲಿ ಕೂಡ ಆಗಿತ್ತು, ತೊಗೊಳ್ಳೋಣ ಅಂದ್ಬಿಟ್ಟು ನಮ್ಮಪ್ಪ ನಿಲ್ಲಿಸಿದ್ರು. ಅಲ್ಲಿ ನೋಡಿದ್ರೆ ನನ್ನ ತಂಗಿ ರೈಸ್ ತೊಗೊಳೋದು ಬಿಟ್ಬಿಟ್ಟು ಅಲ್ಲಿರೋದು ಅಕ್ಕಿನ ಖಾಲಿ ಮಾಡ್ತಾಯಿದ್ಲು ತಿನ್ಕೊಂಡು. ಆಮೇಲೆ ನಾವು ಫೈನಲಿ ತೊಗೊಂಡು ಅಲ್ಲಿಂದ ಮಂಡ್ಯಗೆ ಫೈನಲಿ ರೀಚ್ ಆದ್ವಿ. ನನಗೆ ಮಂಡ್ಯದಲ್ಲಿ ಸೀರಿಯಸ್ಲಿ ಈ ಒಂದು ಚರ್ಚ್ ಮತ್ತು ಶುಗರ್ ಫ್ಯಾಕ್ಟ್ರಿ ಇದು ಒಂದು ಇದಿದೆಯಲ್ಲ, ಆ ಒಂದು ಫ್ಯಾಕ್ಟ್ರಿ ನೋಡೋಕೆ ನಂಗೆ ತುಂಬ ಇಷ್ಟ ನೈಟ್ ಟೈಮ್ಸಲ್ಲಿ. ಆ್ಯಂಡ್ ಮಾರ್ನಿಂಗ್ ಅಷ್ಟೇ, ನಮ್ಮ ಮಂಡ್ಯ ಮಂಡ್ಯಗೆ ಅದೇ ಒಂಥರ ಏನು ಹೇಳ್ತಾರೆ ಮೇಯ್ನು ಅಂತ ಅನ್ನೋ ಥರ. ಆಮೇಲೆ ಫೈನಲಿ ನಾವು ಮಂಡ್ಯಕ್ಕೆ ಬಂದ್ವಿ. ಅಪ್ಪ ಹೋಟೆಲಲ್ಲಿ ಸಾಂಬಾರು ತೊಗೊಂಡ್ರು, ನಂಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದೆ. ಆಮೇಲೆ ಮತ್ತೆ ಅದು ಸ್ವಲ್ಪ ಸಾಲಲ್ಲ ಅಂತ ಅನ್ನಿಸ್ತು. ಸೊ ನಾನು ಮೊಳಕೆ ಕಾಳಿತ್ತು ಮನೆಯಲ್ಲಿ, ಸೊ ಅದನ್ನಲ್ಲೇ ಮೊಳಕೆ ಕಾಳು ಸಾಂಬಾರು ಮಾಡಿಬಿಡೋಣ ಅಂದ್ಬಿಟ್ಟು ಪ್ರಿಪೇರ್ ಮಾಡಿಕೊಂಡೆ. ಎಷ್ಟು ಈಸಿ ಗೊತ್ತಾ? ಎರಡು ಕರಿಬೇವು, ಎರಡು ಸಾಸಿವೆ, ಕಾಳೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋದು. ಈ ಕಡೆ ಈರುಳ್ಳಿ ಈರುಳ್ಳಿ ಕರಿಬೇವು ಇದನ್ನೆಲ್ಲ ಕಟ್ ಮಾಡಿಕೊಂಡು ಮಸಾಲೆನ ರುಬ್ಕೊಂಡೆ. ಆ ಮಸಾಲೆ ರುಬ್ಕೊಂಡ ತಕ್ಷಣವೇ ನೆಕ್ಸ್ಟು ಈ ಕಾಳನ್ನೆಲ್ಲ ಹುರ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಸಾಂಬಾರು ಆಗೋವರೆಗೂ ನಾನು ಸ್ವಲ್ಪ ಆಟ ಆಡಿಕೊಂಡು ಅದನ್ನು ಆಗೋದನ್ನು ನೋಡ್ತಾ ಇದ್ದೆ ಸಾಂಬಾರನ್ನ. ಸಾಂಬಾರಂತೂ ಫೈನಲಿ ಸೂಪರಾಗಿ ಬಂತು. ಈ ನಡುವೆ ವೀಡಿಯೋ ಮಾಡೋಕ್ಕಾಗದೇ ಇರೋ ಕಾರಣ ಏನಂದರೆ, ನನಗೆ ತುಂಬ ಲೈವ್ಸ್ಗೆಲ್ಲ ಹೋಗಿ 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 ಹೆಡ್ಡೇಕೆ ಬಂದುಬಿಟ್ಟಿದೆ. ಸೊ ಸೊ ಹಾಗಾಗಿ ಆಮೇಲೆ ಮಿಕ್ಕಿದ್ದು ಪಾತ್ರೆಗಳನ್ನೆಲ್ಲ ಸ್ವಲ್ಪ ವಾಶ್ ಮಾಡೋದಿತ್ತು. ಸೊ ಚೆನ್ನಾಗಿ ವಾಶ್ ಮಾಡಿ ವಾಶ್ ಮಾಡಿ ನನಗಂತೂ ಫುಲ್ ಟಯರ್ಡ್ ಆಗಿಬಿಟ್ಟೆ. ಸೊ ಇದಾಗಿತ್ತು ನನ್ನ ಈ ಒಂದು ದಿನದ ವ್ಲಾಗ್. ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you ಎಲ್ಲರಿಗೂ, ಬಾಯ್.